ಈಗ ತಾನೇ ನೋಡಿದ್ರಿ, ನಮ್ಮ ಲಿಂಗೈಕ್ಯ ಗುರುಗಳ ಕಾಲದಲ್ಲಿ ಚಿತ್ರದುರ್ಗದಲ್ಲಿ ತರಳಬಾಳು ಹುಣ್ಣಿಮೆ ಮಹೋತ್ಸವ ನಡೆದಾಗ ಆಗಿನ ಮಹಾರಾಜರಾದಂಥ ಶ್ರೀ ಜಯಚಾಮರಾಜೇಂದ್ರ ಒಡೆಯವರು, ಅಂದರೆ ಈಗಿನ ಮಹಾರಾಜರ ತಾತ, ಅವರು ಅವರ ಕೈಯಿಂದ ನಮ್ಮ ಗುರುಗಳು ಬಸವಣ್ಣವರ ವಚನಗಳ ಇಂಗ್ಲಿಷ್ ಭಾಷಾಂತರದ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದರು. ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳ್ತಾರೆ, ಇತಿಹಾಸ ಚಕ್ರದಂತೆ ತಿರುಗುತ್ತೆ ಅಂತ ಹೇಳಿ. ಅದೇ ಮಹಾರಾಜರ ಮೊಮ್ಮಗರಾದಂಥ ಯದುವೀರ ಒಡೆಯರವರು, ಕೃಷ್ಣದತ್ತ ಒಡೆಯರವರು ಈ ದಿನ ನಾವು ರೂಪಿಸಿದಂಥ ಬಸವಣ್ಣವರ ವಚನಗಳ ತಂತ್ರಾಂಶವನ್ನು, ವೆಬ್ ಅಪ್ಲಿಕೇಶನನ್ನು ಬಿಡುಗಡೆ ಮಾಡಿರತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಹಿಂದಿನ ಜಯಚಾಮರ ಜಯಚಾಮರಾಜೇಂದ್ರ ಒಡೆಯವರ ತಂದೆ ಏನಿದ್ರು, ಅವರ ಕಾಲದಲ್ಲಿ ನಡೆದಂತಹ ಅವರನ್ನ ಅವರನ್ನು ಮತ್ತು ಮುಮ್ಮಡಿ ಕೃಷ್ಣ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರ ಆಪ್ತ ವಲಯದಲ್ಲಿ ನಮ್ಮ ಮಠದ ಶಿಷ್ಯರು ಅವರ ಆಪ್ತ ವಲಯದಲ್ಲಿ ಇದ್ರು ಅನ್ನೋದು ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಒಮ್ಮೆ ಎರಡನೇ ಮಹಾಯುದ್ಧದ ಕಾಲದಲ್ಲಿ ಹಾಲೆಂಡಿಗೆ ಹೋಗಿರ್ತಾರೆ ತಮ್ಮ ಜಯ ಚಾಮರಾಜ ಒಡೆಯರವರು, ಅಂದರೆ ಅವರು ಹೋಗಿರ್ತಾರೆ. ಅವರ ಆಪ್ತ ವಲಯದಲ್ಲಿದ್ದಂಥ ನಮ್ಮ ಮಠದ ಶಿಷ್ಯರು ಬಸಲಿಂಗಪ್ಪನವರು, ಗುರುಕಾರ್ ಬಸಲಿಂಗಪ್ಪನವರು ಅಂತ ಹೇಳಿ ಹಾಲೆಂಡಿಗೆ ಹೋದಾಗ ಯುದ್ಧ ಪ್ರಾರಂಭ ಆಗಿರುತ್ತೆ. ಆಗ ಒಂದು ಪತ್ರವನ್ನು ಬರೀತಾರೆ ಅವರು ನಮ್ಮ ಮಠಕ್ಕೆ. ಆಗ ನಮ್ಮ ಗುರುಪಿತಾಮರಾದಂಥ ಗುರುಶಾಂತರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಅವರಿಗೆ ಪತ್ರ ಬರೀತಾರೆ. ಈಗ ವಿಶ್ವಾದ್ಯಂತ ಯುದ್ಧ ಶುರುವಾಗಿಬಿಟ್ಟಿದೆ, ಭೀಕರವಾಗಿದೆ, ನಾವು ವಾಪಸ್ ಬ ಭಾರತಕ್ಕೆ ಬರಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನುವ ಅನುಮಾನ ಇದೆ. ಆ ಕಾರಣಕ್ಕಾಗಿ ಅಕಸ್ಮಾತ್ ದುರದೃಷ್ಟವತ್ತಾತ್ ಏನಾದರೂ ನಾವು ಮರಣ ನಾನು ಮರಣ ಹೊಂದಿದರೆ ನನ್ನ ಸಮಸ್ತ ಆಸ್ತಿಯಲ್ಲೂ ಸಹ ತರಳುಬಾಳು ಮಠಕ್ಕೆ ಸಲ್ಲತಕ್ಕದ್ದು ಅಂತ ಒಂದು ಪತ್ರ ಬರೆದದ್ದು ನಮ್ಮ ಹತ್ರ ಇದೆ. ಬಸವಲಿಂಗಪ್ಪನವರ ಮಕ್ಕಳಾದಂಥ ಮೈಸೂರು ಬಸವಯ್ಯನವರು ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಹಳ ಹೋರಾಟ ಮಾಡಿ ಅವರು ಜನರಿಗೆ ಶಿಕ್ಷಣ ಎಲ್ಲ ಜನಾಂಗದವರು ಸಿಗೋ ಹಾಗೆ, ಎಲ್ಲ ವರ್ಗದವರಿಗೂ ಸಿಗೋ ಹಾಗೆ ಮಾಡಿದಂತಹ ಪುಣ್ಯಾತ್ಮರವರು. ಕೃಷ್ಣರಾಜ ಒಡೆಯವರ ಕಾಲದಲ್ಲಿ ಒಂದು ಘಟನೆ ಘಟಿಸುತ್ತೆ. ನೀವು ಬೆಂಗಳೂರಿಗೆ ಹೋಗ್ತೀರಲ್ಲ, ಮೇಕ್ರಿ ಸರ್ಕಲ್ ಅಂತ ನೋಡಿದ್ದೀರಾ? ಮೇಕ್ರಿ ಸರ್ಕಲ್, ಮೇಕ್ರಿನರು ಒಬ್ಬರು, ಅವರು ಒಬ್ಬ ವಾಣಿಜ್ಯೋದ್ಯಮಿ. ಆಗಿನ ಕಾಲದಲ್ಲಿ ಆ ಸರ್ಕಲ್ಲಿಗೆ ಬರುವಾಗ ವಾಣಿಜ್ಯ ಇವನ್ನ ಆಹಾರ ಸಾಮಗ್ರಿಗಳನ್ನು ಗಾಡಿಯಲ್ಲಿ ರೈತರು ಹಳ್ಳಿಯಿಂದ ತೆಗೆದುಕೊಂಡು ಬರುವಾಗ ಗಾಡಿಯಲ್ಲಿ ಅದು ಬಹಳ ಎತ್ತರವಾಗಿತ್ತು, ಅಲ್ಲಿ ಮುಗ್ಗರಿಸಿ ಬೀಳ್ತಾ ಇದ್ದು, ಕಾಲು ಮುರ್ಕೊಳ್ತಾ ಇದ್ದು ಎತ್ತುಗಳು. ಅದನ್ನು ಗಮನಿಸಿದ ಮೇಕ್ರಿ ಅದನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಆ ಎತ್ತರದ ಜಾಗವನ್ನು ಸಮತಟ್ಟಾಗಿ ಮಾಡಿ ಯಾವ ಎತ್ತುಗಳು ಬೀಳದ ಹಾಗೆ ಮಾಡ್ತವೆ ಮಾಡ್ತಾರೆ ಅವರು, ಯಾರು ಮೇಕ್ರಿ ಅವರು. ಈ ವಿಷಯ ಮಹಾರಾಜರಿಗೆ ಗೊತ್ತಾಗತ್ತೆ.
ಗೊತ್ತಾದ ತಕ್ಷಣವೇ ಆ ಮೇಕ್ರೆಯವನ್ನ ಅರಮನೆ ಕರೆಸಿ, ಏನಪ್ಪ ನಾನು ಪ್ರಜೆಗಳ ಹಿತಕ್ಕಾಗಿ ಮಾಡಬೇಕಾದ ಕಾರ್ಯವನ್ನು ನೀನು ಮಾಡಿದೀಯಲ್ಲ, ಅದಕ್ಕೇನು ಖರ್ಚು ಬಂದಿದೆಯೋ ನಾನು ಕೊಡ್ತೀನಿ ತಗೋ ಅಂತ ಹೇಳ್ತಾರೆ. ಮೇಕ್ರಿ ಒಪ್ಪಲ್ಲ. ಆದರೂ ಸಹ ಅರಮನೆಗೆ ಕರೆಸಿ ಅದು ಏನು ಖರ್ಚಾಗಿದೆಯೋ ಆ ರಸ್ತೆಯನ್ನು ದಿಬ್ಬವನ್ನು ಸರಿಪಡಿಸಿ ಸುಗಮವಾಗಿ ಮಾಡಲಿಕ್ಕೆ ಅದೆಲ್ಲ ಖರ್ಚನ್ನು ಅರಮನೆಯಿಂದ ಭರಿಸಿ ಅವ್ರಿಗೆ ಸನ್ಮಾನ ಮಾಡ್ತಾರೆ. ಈಗ ನಿಮ್ಮ ಬಿಲ್ಲುಗಳು ಸರ್ಕಾರದ ಪಾಸ್ ಆಗ್ತಾವ ಅಷ್ಟು ಸುಲಭವಾಗಿ? ಅವರೇನು ಕೇಳಿದ್ದಿಲ್ಲ ಮೇಕ್ರಿ. ಈಗ ಗುತ್ತಿಗೆದಾರರು ಮಾಡಿದ್ರು ಸರ್ಕಾರದ ಬಿಲ್ಲುಗಳು ಸರಳವಾಗಿ ಮಂಜೂರಾಗಲ್ಲ. ಆಗಿನ ರಾಜಪ್ರಭುತ್ವ ಹೇಗಿತ್ತು, ಈಗಿನ ಪ್ರಜಾಪ್ರಭುತ್ವ ಹೇಗಿದೆ ಯೋಚನೆ ಮಾಡಿ. ಸ್ವಾತಂತ್ರ್ಯ ಬಂದ ಮೇಲೆ ಮೊಟ್ಟ ಮೊದಲಿಗೆ ಮೈಸೂರು ಸಂಸ್ಥಾನವನ್ನು ದೇಶಕ್ಕೆ, ಭಾರತ ಮಾತೆಗೆ ಒಪ್ಪಿಸಿದವರು ಅಂತ ಹೇಳಿದರೆ ತಮ್ಮ ಮುತ್ತಾತ ಕೃಷ್ಣರಾಜ ಒಡೆಯರವರು. ಜಯಚಾಮರಾಜ ಇಲ್ಲ, ಅವರಿಗಿಂತ ಹಿಂದೆ ನಲವತ್ತೇಳರಲ್ಲಿ ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ನಲವತ್ತೇಳು ಜಯಚಾಮರಾಜ ಒಡೆಯರು ಮೊಟ್ಟ ಮೊದಲು ಒಪ್ಪಿಸಿದವರು ಅವರು. ನೀವು ಒಡ ಹುಟ್ಟಿದವರೇ ಒಂದು ಅರ್ಧ ಇಂಚು, ಅರ್ಧ ಏನು ಹತ್ತು ಗುಂಟೆನೋ ಇಪ್ಪತ್ತು ಗುಂಟೆನೋ ನೀವು ಬಿಟ್ಕೊಡಲ್ಲ ನಿಮ್ಮ ಅಣ್ಣಗೋ ತಮಗೋ. ಇಡೀ ರಾಜ್ಯವನ್ನು ಆಳ್ತಾ ಇದ್ದಂಥ ಮಹಾರಾಜರು ಬಿಟ್ಕೊಟ್ರು ದೇಶಕ್ಕೆ ಅಂದರೆ ಎಂಥ ಹೆಗ್ಗಳಿಕೆ ನಮ್ಮ ಕರ್ನಾಟಕದ್ದು, ಹೌದಲ್ಲೋ? ಆದರೂ ಈ ರಾಜ ಮನೆತನದ ಬಗ್ಗೆ ಏನು ಗೌರವ ಇಟ್ಕೊಳ್ಬೇಕಾಗಿತ್ತೋ ಆ ಗೌರವ ಪ್ರಜಾಪ್ರಭುತ್ವ ಕಾಲದಲ್ಲಿ ನಾ ಆಳ್ತಕ್ಕಂಥ ಪ್ರಜೆಗಳ ಪ್ರತಿನಿಧಿಗಳು ಇಟ್ಕೊಂಡಿಲ್ಲದೆ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ ಅಂತ ಹೇಳಕ್ ಬಯಸ್ತೀವಿ. ನೀವು ಹೇಗೆ ಗ್ರಹಿಸ್ತೀರಿ ಅನ್ನೋ ಮಾಧ್ಯಮದವರು, ನಮಗೆ ಅನಿಸಿದ್ದು ಹೇಳ್ಬಿಡ್ತೀವಿ ಅಂತರಂಗದಲ್ಲಿ. ಪ್ರಜಾಪ್ರಭುತ್ವ ಅಲ್ಲಿ ಏನು ಇಂಗ್ಲೆಂಡ್ನಲ್ಲಿದೆ, ಈಗಲೂ ಅಲ್ಲಿ ರಾಜ ರಾಣಿಯರಿದ್ದಾರೆ, ಪ್ರಜಾಪ್ರಭುತ್ವನೇ ಇದೆ, but the head of the state is king or queen. ನಮ್ಮ ಅಂತರಂಗದಲ್ಲಿ ಹನುಮಕ್ಕನವರು ಇಲ್ಲಿದ್ದಾರೆ, ನಮ್ಮ ಅಂತರಂಗದಲ್ಲಿ ಮಾತು ಹೇಳ್ಬಿಡ್ತೀನಿ, ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಬೋದು, ಏನು ಮಾಡ್ಬೋದು. ನಮ್ಮ ಅಂತರಂಗದಲ್ಲಿರೋದು ಅಲ್ಲಿ ಹೇಗೆ ಈಗಲೂ ಪ್ರಜಾಪ್ರಭುತ್ವ ಇದ್ರೂ ಸಹ ರಾಜ ರಾಣಿಯರನ್ನು ಹೆಡ್ ಆಫ್ the state ಮಾಡ್ಕೊಂಡಿದ್ದಾರೋ ಹಾಗೆ ಶುದ್ಧಾಂತಕರಣದಿಂದ ಆಗಿನ ರಾಜ ಮಹಾರಾಜರುಗಳು ಭಾರತ ಸ್ವತಂತ್ರಗೊಂಡ ಮೇಲೆ ತಮ್ಮ ರಾ ತಮ್ಮ ರಾಜ್ಯವನ್ನ, ತಮ್ಮ ಆಸ್ತಿಯನ್ನ, ಎಲ್ಲ ಸಂಪತ್ತನ್ನ ಬಿಟ್ಕೊಟ್ರಲ್ಲ, ಆ ರಾಜ ಮನೆತನದವರನ್ನೇ ಗವರ್ನರ್ ಆಗಿ, ಆಯಾ ರಾಜ್ಯದ ಗವರ್ನರ್ ಆಗಿ ಮಾಡ್ಕೊಂಡಿದ್ದಿದ್ರೆ ತುಂಬ ನಮಗೆ ಹೆಮ್ಮೆ ಅನಿಸ್ತಾ ಇತ್ತು. ನಿಜವಾಗಿ ನಮ್ಮ ಅಂತರಂಗದಿಂದ ಹೇಳ್ತಾ ಇದ್ದೀವಿ, ಪ್ರಜಾಪ್ರಭುತ್ವದಲ್ಲಿ ನೀವು ಆ ಸ್ಥಾನವನ್ನು, ಗವರ್ನರ್ ಸ್ಥಾನವನ್ನ ರಾಜಕೀಯಕ್ಕೆ ಬಳ ದುರ್ಬಳಕೆ ಮಾಡಿಕೊಡ್ತಾ ಇದ್ದೀರಿ. ಆಯಾಯ ಪಕ್ಷದವರು, ಆಯಾಯ ಪಕ್ಷದ ಕೇಂದ್ರ ಸರ್ಕಾರದಲ್ಲಿ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರದ ಪಕ್ಷದವರೇ ಗವರ್ನರ್ ಆಗ್ತಾ ಇದ್ದಾರೆ. ಅದು ರಾಜಕೀಯ ದುರ್ಬಳಕೆ. ಅದು ಕೊನೆ ಪಕ್ಷ ಅವ್ರಿಗೆ ಗೌರವ ಕೊಡ್ಬೋದಾಗಿತ್ತು. ಪ್ರಿವಿ ಪರ್ಸ್ ಅಂತ ತಂದು ಏನು ಅವ್ರನ್ನ ಅವ್ರಿಗೆ ಎಷ್ಟು ಗೋಳು ಹೊಯ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಪತ್ರಿಕೆಗಳ ಆ ಸುದ್ದಿ ಬಂದಾಗಲೆಲ್ಲ ನಮಗೆ ಬಹಳ ನೋವಾಗ್ತಾ ಇದೆ. ಏನು ಮಾಡ್ಬೋದಾಗಿತ್ತು? ಬಹಳ ರಾಜ್ಯರು ಇದ್ರು ಅಂತ ಹೇಳಿದ್ರೆ ಸರದಿ ಪ್ರಕಾರ ಅವ್ನು ಮಾಡ್ಬೋದಾಗಿತ್ತು. ಮೈಸೂರು ಸಂಸ್ಥಾನದಲ್ಲಿ ಒಬ್ಬರೇ ಇದ್ದದ್ದು, ಇನ್ನು ಆಂಧ್ರದಲ್ಲೋ ಸೊಲ್ಲಾಪುರ ಇನ್ನು ಮಹಾರಾಷ್ಟ್ರದಲ್ಲೋ ಅನೇಕ ರಾಜ್ಯಗಳು ಇದ್ರು ಅಂತ ಹೇಳಿದ್ರೆ ಅವ್ರು ಯಾವ ಪ್ರಿವಿ ಪರ್ಸನ್ ಕೂಡ ಅವಶ್ಯಕತೆ ಇದ್ದಿಲ್ಲ. ಅವರನ್ನ ಒಂದು ಗೌರವಯುತ ಸ್ಥಾನವನ್ನಾಗಿ, ಅವರನ್ನ ಗವರ್ನರ್ ಆಗಿ, ರಾಜ್ಯಪಾಲರಾಗಿ ಮಾಡಿದ್ರೆ ಈ ಕೊಳಕು ರಾಜಕೀಯ ನಮ್ಮ ದೇಶದಲ್ಲಿ ನಡೀತಾ ಇದೆಯಲ್ಲ, ಇದು ತಪ್ಪುತ್ತಿತ್ತು ಅಂತ ನಮಗನ್ಸ್ತಕ್ಕಂಥದ್ದು. ಮಹಾರಾಜರ ಕಾಲದಲ್ಲಿ ಇನ್ನೊಂದೇನಿತ್ತು ಕಾನೂನು ಅಂದ್ರೆ, ಮೈಸೂರು ಬಸವ ಇವರು ನಮ್ಮಲ್ಲಿ ಇಬ್ರಾಹಿಂ ಇದು ಜಗಳೂರಿನ ಇಮಾಮ್ ಸಾಹೇಬ್ರು ಅಂತ ಇದ್ರು, ಅವ್ರು ದಾಖಲಿಸಿದ್ದಾರೆ. ಯಾರು ಆವಾಗ ಪ್ರಜಾಪ್ರತಿನಿಧಿ ಸಭೆ ಅಂತ ಇತ್ತು, ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಇದ್ರು. ಅವರು ಕೇಳಿ ಇಲ್ಲಿ ಸರಿಯಾಗಿ, ಅವರು ಹೇಗಿದ್ರು ಅಂತ ಹೇಳಿದ್ರೆ, ಅಕಸ್ಮಾತ್ ಅವರು ವಿಧಿವಶರಾದ್ರೆ, ಪ್ರಜಾಪ್ರತಿನಿಧಿಗಳು ವಿಧಿವಶರಾದ್ರೆ ಅವ್ರದ್ದು ಆಯ್ಕೆ ಆಗ್ತಾ ಇತ್ತು. ಅವ್ರು ಯಾರಾದ್ರೂ ಕಾಲವಾದ್ರೆ, ತೀರ್ಕೊಂಡು ಹೋದ್ರೆ, ಎರಡನೇ ಆ ಚುನಾವಣೆ ನಡೆದಾಗ ಯಾರು ಎರಡನೇ ಸ್ಥಾನದಲ್ಲಿದ್ರೋ ಅವರನ್ನ ಪ್ರತಿನಿಧಿಗಳನ್ನಾಗಿ ಅವ್ರು ಆಯ್ಕೆ ಮಾಡ್ತಿದ್ರು, ಮರು ಚುನಾವಣೆ ಮಾಡ್ತಿರ್ಲಿಲ್ಲ. ಹಾಗೆ ಈಗಲೂ ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾರಾದರೂ ಶಾಸಕರು ಮರಣ ಹೊಂದಿದ್ರೆ ಎರಡನೇ ಸ್ಥಾನದಲ್ಲಿ ಯಾರಿರ್ತಾರೋ ಅವರನ್ನ ಶಾಸಕರನ್ನಾಗಿ ಮಾಡಿ ಯಾವುದೇ ಮರು ಚುನಾವಣೆ ಮಾಡಬಾರದು ಅನ್ನೋದು ನಮ್ಮ ಒತ್ತಾಸೆ. ಈ ಎಲ್ಲ ಚುನಾವಣೆಗಳು ಇಡೀ ವರ್ಷ ತುಂಬ ಬರೀ ಚುನಾವಣೆಗಳೇ ಆಗ್ತಾ ಇದೆ ಹೊರತು ದೇಶದ, ರಾಜ್ಯದ ಜನತೆಯ ಬಗ್ಗೆ ಕಾಳಜಿ ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಇದು ನಾವು ರಾಜಕೀಯ ಭಾಷಣ ಮಾಡ್ತಾ ಇಲ್ಲ. ಇವತ್ತಿನ ರಾಜಕೀಯ ವಿಷ ವಿಷವರ್ತುಲವನ್ನು ನೋಡಿ ನಾವು ಈ ಮಾತನಾಡ್ತಾ ಇದ್ದೀವಿ. ಈಗಲೂ ಈ ಮಹಾರಾಜರ ಮನೆತನದವರಿಗೆ, ಅರಮನೆಯಲ್ಲಿರುವವರಿಗೆ ಎಷ್ಟು ಗೋಳು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಸಾಮಾನ್ಯ ನಾವು ಯಾವ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡಲ್ಲ. ಆದರೆ ಉದಾರವಾಗಿ ದೇಶಕ್ಕೆ ಬಿಟ್ಟುಕೊಟ್ಟಂತ ಮೊದಲನೇ ಮಹಾರಾಜರು ಕರ್ನಾಟಕ ಮೈಸೂರು ಮಹಾರಾಜರು. ಹಾಗೆ ಹೈದರಾಬಾದಿನ ನಿಜಾಮರು ಬಿಟ್ಕೊಡ್ಲಿಲ್ಲ, ನಿಮಗೆ ಗೊತ್ತಿದೆಯೋ ಇಲ್ಲ, ಬಿಟ್ಕೊಡ್ಲಿಲ್ಲ ಅವರು. ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಏನ್ ಮಾಡ್ಬೇಕಾಯ್ತು? ಸಿಪಾಯಿಗಳನ್ನಲ್ಲಿ ಕಳಿಸ್ಬೇಕಾಯ್ತು, ಬಲವಂತವಾಗಿ ವಶಪಡಿಸ್ಕೋಬೇಕಾಯ್ತು. ಈ ಹಿನ್ನೆಲೆಯಲ್ಲಿ ಎಷ್ಟು ಗೌರವಾನ್ವಿತ ವ್ಯಕ್ತಿಗಳಾಗಿ ಉದಾರವಾಗಿ ಇಡೀ ಸಂಪತ್ತು, ಮೈಸೂರು ಸಂಸ್ಥಾನದ ಸಂಪತ್ತನ್ನ ಏನು ಧಾರಾಳವಾಗಿ ಬಿಟ್ಟುಕೊಟ್ರು. ಅವರೆಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಅವರ ಆನುವಂಶಿಕವಾಗಿ ಬಂದಂಥ ಕೆಲವು ಅರಮನೆ ಮತ್ತಿತರ ಸಂಪತ್ತೇನಿದೆ ಅದ್ರ ಬಗ್ಗೆ ಕೋರ್ಟ್ನಲ್ಲಿ ನಮ್ಮ ಸರ್ಕಾರಗಳು ಕೇಸುಗಳನ್ನು ದಾಖಲೆ ಮಾಡಿಸ್ತಾರೆ, ಗೋಳು ಹಾಕೊಳ್ತಾರೆ ಅಂದ್ರೆ ನಾವು ಈ ಇಲ್ಲಿ ಬಲವಾಗಿ ಅದನ್ನು ಖಂಡಿಸ್ಲಿಕ್ಕೆ ಬಯಸ್ತೀವಿ. ಕೂತ್ ಮಾತಾಡಿ, ನೀವು ರಾಜ್ಯಭಾರ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಂತಾರೋ ಅರಸೊತ್ತಿಗೆ ಅರಮನೆಯ ಈ ಮಹಾರಾಜರುಗಳು, ಕೂತ್ ಮಾತಾಡಿ, ಯಾಕೆ ನ್ಯಾಯಾಲಯಕ್ಕೆ ಹೋಗ್ತೀರಿ? ಕೂತು ಮಾತಾಡಿಕೊಂಡು ಅವರೇನಾರ ಆಳ್ವಿಕೆ ಇದ್ದಿದ್ರೆ ನೀವೆಲ್ಲಿರ್ತಿದ್ರೆ ತಿಳ್ಕೊಳ್ಳಿ. ಅವರ ಆಳ್ವಿಕೆ ಇದ್ದಿದ್ರೆ, ಮಹಾರಾಜರ ಆಳ್ವಿಕೆನ ಮುಂದುವರಿದ್ರೆ ಇವತ್ತು ಯಾರ್ಯಾರು ಕೋರ್ಟಿಗೆ ಹೋಗಿದ್ರು ಅವ್ರ ವಿರುದ್ಧವಾಗಿ ಎಲ್ಲಿರ್ತಾ ಇದ್ರಿ ನೀವು? ಯೋಚನೆ ಮಾಡಿ.
ಈ ಹಿನ್ನೆಲೆಯಲ್ಲಿ ಅವು ಏನೇನು ಕೇಸುಗಳಿವೆ ಮಹಾರಾಜರ ಅಥವಾ ಮಹಾರಾಣಿಯರ ವಿರುದ್ಧವಾಗಿ, ಆ ಎಲ್ಲ ಕೇಸುಗಳನ್ನು ರಾಜ್ಯ ಸರ್ಕಾರದ ಆಡಳಿತ ಚುಕ್ಕಾಣಿ ಹಿಡಿದಿರೋರು ಅದನ್ನು ವಾಪಸ್ ತಗೊಳ್ಬೇಕು. ಅಷ್ಟೇ ಅಲ್ಲ, ಅವ್ರ ಜೊತೆ ಕೂತು ಮಾತಾಡಬೇಕು. ಅವರು ಈ ರಾಜ್ಯ ಆಳಿದವರು, ಆ ಸಂತತಿಯನ್ನು ಗೌರವಿಸಬೇಕು, ಅವ್ರನ್ನ ಗೋಳೈಕಬಾರದು. ಇದನ್ನು ನೀವೆಲ್ಲ ಈ ರಾಜ್ಯದ ಎಲ್ಲ ಪ್ರಜೆಗಳು ಇದನ್ನ ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಸರ್ಕಾರಕ್ಕೆ ನೀವು ಒತ್ತಾಯಿಸಬೇಕು ಅಂತ ನಾವು ಬಯಸ್ತೀವಿ. ಈ ಈ ಈ ಹುಣ್ಣಿಮೆ ಮಹೋತ್ಸವ ನಮಗೆ ಬಹಳ ಅಯ್ಯೋ ಅನಿಸ್ಬಿಡುತ್ತೆ, ತುಂಬ ಅಯ್ಯೋ ಅನಿಸ್ತಾ ಇದೆ. ನಾವು ಬಹಿರಂಗವಾಗಿ ಅನೇಕ ಆಪ್ತ ವ್ಯಕ್ತಿಗಳು ಹೇಳ್ತಾ ಇದ್ವಿ, ನಾವು ಬಹಿರಂಗವಾಗಿ ಹೇಳ್ತಿರ್ಲಿಲ್ಲ. ಆದರೆ ಇದೊಂದು ನಮಗೆ ಪ್ರಪಂಚದ ಎಲ್ಲ ನೋಡಿದ್ದೀವಿ, ಅಮೇರಿಕ ನೋಡಿದ್ದೀವಿ, ಇಂಗ್ಲೆಂಡ್ ನೋಡಿದ್ದೀವಿ, ಕೆನಡಾ ನೋಡಿದ್ದೀವಿ, ಯುರೋಪ್ ಎಲ್ಲ ನೋಡಿದ್ದೀವಿ. ಅಲ್ಲಿರ್ತಕ್ಕಂಥ ರಾಜಕೀಯ ಸನ್ನಿವೇಶಗಳ ಹಿನ್ನೆಲೆಯೇ ಬೇರೆ, ಇಲ್ಲಿರೋದೇ ಬೇರೆ. ನಮ್ಮ ನಿಜವಾಗಿಯೂ ಮಹಾರಾಜರು ಅವ್ರನ್ನ ಎಂ ಪಿಗಳು ಅಂತ ನಾವು ಕರೆಯೋದಕ್ಕಿಂತ ಈಗಲೂ ಮಹಾರಾಜರೇ ಅಂತಲೇ ಅವ್ರನ್ನ ಗೌರವಿಸ್ಲಿಕ್ಕೆ ಬಯಸ್ತೀವಿ. ಒಂದು ರೋಚಕವಾದ ಕಥಾ ಇದು, ಘಟನೆ ಇದೆ. ಈ ಮಹಾರಾಜರಿಗೆ ಗೊತ್ತಿದೆಯಲ್ಲೋ, ಬಹಳ ರೋಚಕವಾದ ಘಟನೆ. ಏನದು ಅಂದರೆ, ಜಯಚಾಮರಾಜ ಒಡೆಯರ್ ಇವ್ರ ತಾತ ಬೇರೆ ದೇಶಕ್ಕೆ ಹೋಗ್ತಾ ಇದ್ರು. ಅವರು ಹೋಗುವಾಗ ಜೊತೆಗೆ ಒಂದು ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಂಡು ಹೋಗ್ತಿದ್ರು. ಇದಕ್ಕೆ ಗೊತ್ತಿದೆಯಲ್ಲ ನಿಮಗೆ, ಗೊತ್ತಿದೆಯಾ? ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಂಡು ಹೋಗ್ತಾ ಇದ್ರು. ಪೂಜಾ ಪೆಟ್ಟಿಗೆಯನ್ನ ಪಕ್ಕದಲ್ಲಿರೋ ಸೀಟಿಗೆ, ಖಾಲಿ ಸೀಟ್ ಅಲ್ಲ, ಆ ಪೂಜಾ ದೇವರ ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಳ್ಳಿಕ್ಕೆ ಅವರು ಖರೀದಿ ಮಾಡ್ತಿದ್ರು ಟಿಕೆಟನ್ನು, ಅದ್ರ ಮೇಲೆ ಇಡ್ತಿದ್ರು ಎರಡನೇ ಸೀಟ್ನಲ್ಲಿ. ಏರ್ ಹೋಸ್ಟೆಸ್ಸು ಅಲ್ಲೇನು ವಿಮಾನದಲ್ಲಿ ಕೂತಿದ್ರು, ಎಲ್ಲ ಹೆಡ್ ಕೌಂಟ್ ಮಾಡಿದ್ರು, ಒಬ್ಬ ಕೊರತೆ ಬೀಳ್ತಿದ್ದಾನೆ. ಅದಕ್ಕೆ ಅನೌನ್ಸ್ ಮಾಡಿಸಿದ್ರು, this is the law fine last call for Mister ಪೂಜಾ ಪೆಟ್ಟಿಗೆ. ಭಾಳ ನಗು ಬರುತ್ತೆ, ಬಟ್ ನಡೆದ ಘಟನೆ ಇದು. This is the final call for Mister ಪೂಜಾ ಪೆಟ್ಟಿಗೆ ಅಂತಂದು. ಅವ್ರಿಗೆ ಪೂಜಾ ಪೆಟ್ಟಿಗೆ ಅಂದ್ರೆ ಗೊತ್ತಿಲ್ಲ ಅವರಿಗೆ, ಅವ್ರ ವ್ಯಕ್ತಿ ಅಲ್ಲ, ಅದು ದೇವರ ಪೂಜೆ ಸಾಮಗ್ರಿ ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ. This the final call ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ರು ಅಂತ ಮಾಡಿದ್ರು ಅನ್ನೋದನ್ನು ಕೇಳಿದೀವಿ. ಅದು ಎಲ್ಲಿ ಓದಿದ್ವೋ ಗೊತ್ತಿಲ್ಲ, ನಮ್ಮ ನಮಗೆ ಓದಿದ ನೆನಪಿನಿಂದ ಹೇಳ್ತಾ ಇದ್ದೀವಿ. ಅದು ಎಲ್ಲಿ ರೆಫರೆನ್ಸ್ ಇದೆಯೋ ಮಹಾರಾಜರ ಜೊತೆಗೆ ಆಮೇಲೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ನೋಡಿ ಎಷ್ಟು ಶ್ರದ್ಧಾ ಭಕ್ತಿ ಇತ್ತು. ನಮ್ಮದೊಂದಿಗೆ ನಡೆದಂಥ ಘಟನೆ ಒಂದು ಹೇಳ್ತೀವಿ. ಮೊದಲು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದ್ದಿಲ್ಲ, ಅದು ಮುಂಬೈ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನಾವು ಇಲ್ಲಿ ನಮಗೆ ಸಹಾಯ ಮಾಡಿದವರು, ಪರದೇಶಕ್ಕೆ ಹೋದಾಗ ಓದ್ಲಿಕ್ಕೆ ಸಹಾಯ ಮಾಡಿದವರು ಇಲ್ಲಿ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಪದ್ಮಶ್ರೀ ಬೆಟಿನಾ ಶಾರದಾ ಬಾಯ್ಮರ್ ಅವರು. ಇವರನ್ನು ಇವರನ್ನು ನಾವು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇವೆ. ಬಹಳ ಜನ ವಿದ್ರೋಹಿಗಳು, ನಾವು ಸ್ಕಾಲರ್ಶಿಪ್ ತಗೊಂಡು ಓದಿಲ್ಲ, ಗುರುಗಳು ಅಲ್ಲಿರ್ತಕ್ಕಂಥ ಶಿಷ್ಯರಿಂದ, ಪ್ರದೇಶದಲ್ಲಿರ್ತಕ್ಕಂಥ ಶಿಷ್ಯರಿಂದ ದುಡ್ಡು ಕೊಡಿಸಿದ್ರು, ಹಣ ಕೊಡಿಸಿದ್ರು, ಆಗ ಓದಿದ್ದೆ ಹೊತ್ತು ಈಗಿನ ಗುರುಗಳು ಸುಳ್ಳು ಹೇಳ್ತಾ ಇದ್ದಾರೆ, ಸ್ಕಾಲರ್ಶಿಪ್ನಿಂದ ಓದಿಲ್ಲ ಅವರು ಅಂತ ಆಪಾದನೆ ಮಾಡಿದ್ರಲ್ಲ ಕೆಲವರು. ಇಲ್ಲಿದ್ದರ ಸಾಕ್ಷಿ ಕೇಳಿ. ಇವರು ವಿಯೆನ್ನಲ್ಲಿ ಇದ್ದವರು ಈಗ ಭಾರತದ ಪ್ರಜೆಗಳಾಗಿದ್ದಾರೆ. ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಎಂಥ ವ್ಯಕ್ತಿತ್ವ ಅವ್ರದ್ದಿದೆ ಅಂತ ನೀವು ತಿಳ್ಕೊಳ್ಳಿ.
ಇವರು ನಮ್ಗೆ ಅಲ್ಲಿಂದ ಹೋಗ್ತಾ ನಾವು ಓದಬೇಕು, ನಾವು ಅಪ್ಲಿಕೇಶನ್ ಆಗಿ ವಿಯೆನ್ನಾಕ್ಕೆ ಹೋದ ತಕ್ಷಣವೇ ಒಂದು ಅರ್ಜಿ ಕಳಿಸ್ಕೊಟ್ರು. ನಾವು ಅದು ಅಪ್ಲಿಕೇಶನ್ ಭರ್ತಿ ಮಾಡಿದ್ದೀವಿ, ಅಲ್ಲಿಂದ ಸ್ಕಾಲರ್ಶಿಪ್ ಮಂಜೂರಾಗಿ ಬಂತು. ನಮ್ಮ ಅನುಭವ, ನಾವು ಗುರುಗಳಾದ ಮೇಲೆ ಮುಂಬೈನಲ್ಲಿ ನಾವು ಹೋಗುವಾಗ ಅಲ್ಲಿ ಇದಿರುತ್ತೆ, ಏನೋ ಸಾಮಾನು ಸಮಗ್ರ ಸಾಮಗ್ರಿಗಳನ್ನು ತಪಾಸಣೆ ಮಾಡ್ತಕ್ಕಂಥದ್ದಿರುತ್ತೆ. ಏನು ಹೇಳ್ತೀರಿ ಅದಕ್ಕೆ? Security check. ಆ ಸೆಕ್ಯೂರಿಟಿ ಚೆಕ್ನಲ್ಲಿ ನಮ್ಮ ಪೂಜಾ ಸಾಮಗ್ರಿಗಳನ್ನು ಅಧಿಕಾರಿಗಳು ತೆರೆದು ನೋಡಿ ನಮ್ಮ ಪ್ರಶ್ನೆ ಮಾಡಿದರು, Swamiji, have got a permission to take these puja articles which I mean cost I mean ಇವೆಲ್ಲ ಸಿಲ್ವರ್ ಇವೆಲ್ಲ ಇದ್ವು ಅದರಲ್ಲಿ, ಬೆಳ್ಳಿ ಬೆಳ್ಳಿ ಬಂಗಾರ ಏನಿರಲಿಲ್ಲ, ಬೆಳ್ಳಿ ಪೂಜಾ ಸಾಮಗ್ರಿಗಳು. ತಾವು have got A permission ಅಂತ ಹೇಳಿ ಕೇಳಿದರು. No, I didn't have any idea. My travel agent told me that I had to just declare whatever I have been whatever I am taking, this is the list of puja articles ಅಂತ ಕೊಟ್ವಿ. ಅವ್ರು ಒಪ್ಪಲಿಲ್ಲ. Swamiji, I can't accept it, you should have taken the permission from the Reserve Bank of India ಅಂತ, ಆರ್ ಬಿ ಐನಿಂದ ಪರ್ಮಿಷನ್ ತೊಗೋಬೇಕಾಗಿತ್ತು. ನಾವು ನೋಡಪ್ಪ, ಇದು ಇಲ್ಲದೇ ಇದ್ರೂ ನಾವು ಪೂಜೆ ಮಾಡಬಲ್ವಿ, ನಮ್ಮ ಪೂಜೆ ಅಲ್ಲಿ ಹೇಗೆ ಮಾಡ್ತೀವಿ ಅನ್ನೋದು ಪರದೇಶದಲ್ಲಿರ್ತಕ್ಕಂಥ ಶಿಷ್ಯರಿಗೆ ಗೊತ್ತಾಗಲಿ, ಅದಕ್ಕೆ ತಗೊಂಡು ಹೋಗ್ತೀವಿ. I am not a business man, look at my eyes. ನಾವು ವ್ಯಾಪಾರಿಗಳು ಇದನ್ನು ಮಾರಕ್ಕೆ ತಗೊಂಡು ಹೋಗ್ತಿದ್ದೀವಿ ಅಂತಂದರೆ ಅದನ್ನೇನು ಜಪ್ತ್ ಮಾಡ್ಕೊಂಬಿಡು. ನಾವು ಗುರುಗಳು ಧರ್ಮಗುರುಗಳು ಅಂತ ನಿನಗೆ ಅನಿಸಿದರೆ ನಮಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡು ಅಂತ ಹೇಳಿದ್ದೀವಿ, ಲಿಸ್ಟ್ ತಗೋ. ಆ ಅಧಿಕಾರಿ ಏನು ಹೇಳ್ದ, Swamiji, the law doesn't permit me to allow you to take these articles, ಕಾನೂನು ಒಪ್ಪಲ್ಲ, ಆದರೆ ತಾವು ಧರ್ಮಗುರುಗಳು ಅಂತ ನನಗೆ ಮನಸ್ಸಿಗೆ ಬಂದಿದೆ, ನಾನು ಕಣ್ಣು ಮುಚ್ಕೊಳ್ತೀನಿ, ತಾವು ತೆಗೆದುಕೊಂಡು ಹೋಗಿ ಅಂತ ಹೇಳಿದೆ. ಅರ್ಥವಾಯ್ತಾ ನಿಮಗೆ? ಇದು ಈ ದೇಶದ ಧರ್ಮ ಪ್ರಜ್ಞೆ. ಇಷ್ಟನ್ನು ಹೇಳಿ ಈಗ ಆಗಮಿಸಿದಂಥ ಯದುವೀರ ಒಡೆಯರವರನ್ನ, ಮಹಾರಾಜರನ್ನ ನಿಮ್ಮೆಲ್ಲರ ಸದ್ಭಾವನೆಗಳಿಂದ ಅವ್ರನ್ನ ಬೀಳ್ಕೊಡಕ್ಕೆ ಬಯಸ್ತದೆ. ಅವ್ರಿಗೆ ಹೋಗ್ತಾ ಇರೋದ್ರಿಂದ ಇಲ್ಲಿಗೆ ಬಂದವರನ್ನು ಮಾತಾಡಿಸದೆ ಕಳಿಸಬಾರ್ದು ಅಂತ ಹೇಳಿ ಕೊನೆಯಲ್ಲಿ ಮಾತನಾಡಬೇಕಾದಂಥ ನಾವು ಮಧ್ಯೆ ಪ್ರವೇಶ ಮಾಡಿ ಮಾತನಾಡಿದ್ದೀವಿ. ಇನ್ನು ಇನ್ನು ಮುಂದೆ ಕಾನೂನು ಏನಾದರೂ ಇರಲಿ, ಕಾನೂನು ಅದೊಂಥರ ಕತ್ತೆ ಅಂತ ಹೇಳ್ತಾರೆ. ಆ ಕಾನೂನು ಏನಾದರೂ ಇರಲಿ, ಈ ರಾಜಮನೆತನ ಬಹಳ ಬಹಳ ತ್ಯಾಗ ಭಾವನೆಯಿಂದ ರಾಜ್ಯಕ್ಕೆ ತಮ್ಮ ಆಸ್ತಿಯನ್ನ, ಆಡಳಿತವನ್ನ ವರ್ಗಾಯಿಸಿಕೊಟ್ಟ ಆ ಧಾರಾಳತನಕ್ಕಾಗಿ ಈ ಇರತಕ್ಕಂಥ ಕೇಸುಗಳನ್ನು, ಎಲ್ಲ ಕೇಸುಗಳನ್ನ ವಾಪ ಯಾವ್ಯಾವ ಕೇಸುಗಳನ್ನು ತಗೊಳ್ತಾ ಇದ್ದಾರೆ. Cabinet decides to withdraw these cases ಅಂತ ಪ್ರೈವೇಟ್ ಬೇಕಾದ್ರೆ ಹೇಳ್ತೀನಿ ನಿಮಗೆ. Recently the cabinet has decided to withdraw the cases. ಆ ತರಹ ಆ ತರಹ why can't the cabinet withdraw all the cases filed against the Maharaja? ಬೊಮ್ಮಾಯಿಯವರೇ ಬೊಮ್ಮಾಯಿಯವರು ಇತ್ತೀಚೆಗೆ ಕ್ಯಾಬಿನೆಟ್ಟು ಮೂವತ್ನಾಲ್ಕು ಕೇಸುಗಳನ್ನು ವಿಡ್ರಾ ಮಾಡಿದೆ ಕೋರ್ಟ್ನಿಂದ. ಅದರ ವಿವರಣೆ ನಿಮಗೆ ಕೊಡ್ತೀವಿ. ಹೀಗಿರುವಾಗ ಮಹಾರಾಜರ ಮೇಲೆ, ಮಹಾರಾಣಿಯರ ಮೇಲೆ ಹಾಕಿರತಕ್ಕಂಥ ಕೇಸುಗಳನ್ನ ಕ್ಯಾಬಿನೆಟ್ನಲ್ಲಿ ಯಾಕೆ ನೀವು ವಿಡ್ರಾ ಮಾಡಕ್ ಆಗಲ್ಲ? ಇದು ನೀವು ಕೇಳಬೇಕು.
ಇಷ್ಟು ಮಾತನ್ನು ಹೇಳಿ ಮಹಾರಾಜರನ್ನ, ಈಗ ಅವ್ರು ಎಂ ಪಿಗಳು ಇದ್ದಾರೆ, ಆದರೆ ಎಂ ಪಿಗಳು ಅಂತ ನೋಡಲ್ಲ, ಈಗಲೂ ಜನತೆ ಅವ್ರು ನೋಡೋದು ಮಹಾರಾಜರು ಅಂತ ಹೇಳಿ ಈಗಲೂ ನೋಡ್ತಾ ಇರೋದು. ಇವರ ತಾತನು ಕೂಡ ಮಹಾರಾಜರಾಗೇ ಕಾಣಿಸ್ತಾ ಇದ್ದಾರೆ ಹೊರತು ಅವ್ರು ಗವರ್ನರ್ ಆಗಿದ್ರು, ಮೊಟ್ಟ ಮೊದಲ ಗವರ್ನರ್, I think ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಗವರ್ನರ್ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರು. ಈ ಆತ್ಮೀಯ ಸಂಬಂಧವನ್ನ ನಮ್ಮ ಕರ್ನಾಟಕ ಸರ್ಕಾರ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಜನಹಿತ ಕಾಪಾಡಲಿ, ಈ ರಾಜವಂಶವನ್ನ ಮನೆತನವನ್ನ ಗೌರವಿಸಲಿ ಅಂತ ನಾವು ಒತ್ತಿ ಒತ್ತಿ ಹೇಳಿ ಅವರನ್ನ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವದಿಂದ ಅವ್ರನ್ನ ಬೀಳ್ಕೊಡ್ತಾ ಇದ್ದೇವೆ.
ಮತ್ತೊಮ್ಮೆ.